ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಫುಲ್ ವಾಚ್ ಮಾಡಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ, ಉಚಿತ ರೇಷನ್ ಜೊತೆಗೆ ಉಚಿತವಾಗಿ 4 ವಸ್ತುಗಳನ್ನ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು. ಹೌದಾಗಾದ್ರೆ ನಿಜವಾಗ್ಲೂ 4 ವಸ್ತುಗಳನ್ನ ಕೊಡ್ತಾರಾ, ಏನೇನು ವಸ್ತುಗಳನ್ನ ಕೊಡ್ತಾರೆ, ಯಾವ ತಿಂಗಳಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಇದೇ ತಿಂಗಳಿಂದ ಏನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಹೋದ ತಿಂಗಳಲ್ಲಿ ಅಂದರೆ ಮಾರ್ಚಲ್ಲಿ 15 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ದು. ಅಂದರೆ ಫೆಬ್ರವರಿ ತಿಂಗಳು ದುಡ್ಡು ಕೊಡಲ್ಲ, ಫೆಬ್ರವರಿ ತಿಂಗಳ 5 ಕೆಜಿ ಅಕ್ಕಿನ ನಾವು ಮಾರ್ಚಲ್ಲಿ ಟೋಟಲ್ 15 ಕೆಜಿ ಕೊಡ್ತೀವಿ ಒಬ್ಬೊಬ್ಬರಿಗೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಆದರೆ ಇಲ್ಲಿ ಎಲ್ಲರಿಗೂ ಕೂಡ 15 ಕೆಜಿ ಸಿಕ್ಕಿಲ್ಲ, ಕೆಲವೊಂದಿಷ್ಟು ಜನರಿಗೆ 10 ಕೆಜಿ ಮಾತ್ರನೇ ಸಿಕ್ಕಿದೆ. ಹಾಗಾದರೆ ಅವ್ರಿಗೆ 10 ಕೆಜಿನ 15 ಕೆಜಿ ಕೊಡೋದಿಲ್ವಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಇರುವಂಥವ್ರಿಗೆ ಇದೊಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಅಂತ ನಾನು ಹೇಳಿದೆ ಅಲ್ವಾ. ಇವಾಗ ನೀವು ಪ್ರತಿ ತಿಂಗಳು ರೇಷನ್ ತಗೋತಾ ಇದ್ದೀರಾ ಅಂತಂದರೆ ರೇಷನ್ ಜೊತೆಗೆ ಈ ಉಚಿತ 4 ವಸ್ತುಗಳನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೇ ತುಂಬ ವೈರಲ್ ಆಗ್ತಾ ಇದೆ. ಇಲ್ಲಿ ರೇಷನ್ ತಗೋತಾ ಇರುವಂಥ ಫಲಾನುಭವಿಗಳಿಗೆ ಸರ್ಕಾರಕ್ಕೆ ಒಂದು 6 ತಿಂಗಳಿಂದ ತುಂಬಾನೇ ಮನವಿನ ಮಾಡ್ಕೊಂಡಿದ್ರು. ಉಚಿತ ಅಕ್ಕಿ ದುಡ್ಡು ಏನು ಕೊಡ್ತಾ ಇದ್ದಾರಲ್ವ, ಈಗ 5 ಕೆಜಿ ಅಕ್ಕಿ ಬಂದು ಕೇಂದ್ರ ಸರ್ಕಾರದ್ದು, ಇನ್ನು 5 ಕೆಜಿ ಅಕ್ಕಿ ನಮ್ಮ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಬಟ್ ಆ ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿ ಬದಲಾಗಿ ಹಣನ ನೀಡ್ತಾ ಇದ್ರು. ಆ ಹಣ ನಮಗೆ ಬೇಡ, ಹಣದ ಬದಲಾಗಿ ನಮಗೆ 4 ವಸ್ತುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಫಲಾನುಭವಿಗಳೇ ಸರ್ಕಾರದ ಬಳಿ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅಂತಂದ್ರೆ ಈ ದುಡ್ಡು ಕೂಡ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ, ಯಾವಾಗ ಯಾವಾಗೋ ಬರ್ತಾ ಇತ್ತು. ಸೊ ಹಾಗಾಗಿ ಜನಗಳು ಕಾಯ್ದು ಕಾಯ್ದು ಬೇಜಾರಾಗಿ ನಮಗೆ ಈ ದುಡ್ಡಿನ ಬದಲಾಗಿ ಈ 4 ವಸ್ತುಗಳನ್ನ ಕೊಡಿ, ಅಂದರೆ ಎಣ್ಣೆ, ಬೇಳೆ, ಉಪ್ಪು, ಸಕ್ಕರೆ, ಈ ಇಷ್ಟರ ವಸ್ತುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಫಲಾನುಭವಿಗಳೇ ಸರ್ಕಾರದ ಹತ್ರ ಕೇಳ್ಕೊಂಡಿದ್ರು. ಸರ್ಕಾರ ಅದಕ್ಕೆ ಒಪ್ಪಿಗೆನೂ ಕೂಡ ಕೊಟ್ಟಿತ್ತು. ಆಯಿತು, ಇನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀವಿ, ಅದ್ರ ಬಗ್ಗೆ ಚರ್ಚೆ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೂ ಕೂಡ ತಿಳಿಸಿದ್ರು. ಅಂದರೆ ಆ ಸರ್ವೇನೂ ಕೂಡ ಮಾಡ್ತು ಸರ್ಕಾರ, ನಿಮಗೆ ಅಕ್ಕಿ ಹಣ ಬೇಕು ಅಥವಾ ಅಕ್ಕಿ ಹಣದ ಬದಲಾಗಿ ಏನಾದರೂ ವಸ್ತುಗಳು ಬೇಕಾ ಅಥವಾ ಅಕ್ಕಿ ಬೇಕಾ ಅಂತ ಸರ್ವೆ ಮಾಡಿದಾಗ ತುಂಬ ಜನ ಆಲ್ಮೋಸ್ಟ್ 70-80% ಅಷ್ಟು ಜನರು ನಮಗೆ ಅಕ್ಕಿ ಹಣ ಬೇಡ, ಅಕ್ಕಿ ಬೇಡ, ನಮಗೆ ಈ 4 ವಸ್ತುಗಳನ್ನ ಕೊಡಿ, ಎಣ್ಣೆ ಬೇಳೆಕಾಳುಗಳನ್ನ ಕೊಡಿ, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳಿದರು. ಸೊ ಹಾಗಾಗಿ ಸರ್ಕಾರನೂ ಕೂಡ ಒಪ್ಕೊಂತು. ಆಮೇಲೆ ಸಡನ್ನಾಗಿ ಕೊಡಲ್ಲ, ನಾವು ಇನ್ನು ಮುಂದೆ ಅಕ್ಕಿ ದುಡ್ಡನ್ನೇ ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದ್ರು. ಆಮೇಲೆ ಅಕ್ಕಿ ದುಡ್ಡನ್ನೇ ಕೊಡ್ತಾಯಿದ್ರು. ಬಟ್ ಇವಾಗ ಫೆಬ್ರವರಿಯಿಂದ ಸ್ಟಾಪ್ ಮಾಡಿದ್ದಾರೆ. ಫೆಬ್ರವರಿಯಿಂದ ಅಕ್ಕಿ ಹಣದ ಬದಲಾಗಿ ಪ್ರತಿ ತಿಂಗಳು ಅಕ್ಕಿನೇ ಕೊಡ್ತಾ ಇದ್ದಾರೆ, 10-10 ಕೆಜಿ ಅಕ್ಕಿನ. ಸೊ ಇವಾಗ ವೈರಲ್ ಆಗ್ತಾ ಇರೋದು ಈಗ ಈ ತಿಂಗಳಿಂದ, ಮುಂದಿನ ತಿಂಗಳಿಂದ ಅಂದರೆ ಮೇಯಿಂದ 4 ವಸ್ತುಗಳನ್ನ ಉಚಿತವಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಹಾರ ಸಚಿವರಾದಂಥ KH Muniyappa sir, ಅಂದರೆ ನಮ್ಮ ರಾಜ್ಯ ಸರ್ಕಾರದಿಂದ ಆಹಾರ ಸಚಿವರಾದಂಥ KH Muniyappa sir ಅವರು ಕೇಂದ್ರ ಸರ್ಕಾರದ ಆಹಾರ ಸಚಿವರಿದ್ದಾರಲ್ಲ ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಮನವಿನ ಮಾಡ್ಕೊಂಡಿದ್ದಾರಂತೆ, ಈ ರೀತಿ ನಾವು ಎಣ್ಣೆ ಬೇಳೆಕಾಳುಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕೇಳಿದ್ದಾರೆ, ಇನ್ನು ಕನ್ಫರ್ಮ್ ಆಗಿ ಕೊಡ್ತಾರೆ ಅಂತೇನಿಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಯಾಕಂದರೆ ಫಲಾನುಭವಿಗಳೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರಲ್ವ ಅದನ್ನ ಕೊಡ್ಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರು ಅಲ್ಲಿ ಮನವಿನ ಮಾಡ್ಕೊಂಡಿದ್ದಾರೆ. ಇವಾಗ ಹೇಗೂ ಕೇಂದ್ರ ಸರ್ಕಾರದ ಬಳಿ 25 ರೂಪಾಯಿ ಹಂಗೆ ಅಕ್ಕಿನ ತಗೊಂಡು ಈಗ ನಮಗೆ ಕೊಡ್ತಾ ಇದ್ದಾರಲ್ವ, 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಸೊ ಈಗ 10 ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರದಿಂದ ಕಡಿಮೆ ದುಡ್ಡಿಗೆ ತಗೊಂಡು ನಮಗೆ ಕೊಡ್ತಾ ಇದ್ದಾರೆ. ಸೊ ಇವಾಗ ಇನ್ನು ಮುಂದೆ ಆ ಅಕ್ಕಿ ಬೇಡ, ಈಗ 10 ಕೆಜಿ ಅಕ್ಕಿ ಬೇಡ, ನಮ್ಗೆ 5 ಕೆಜಿ ಅಕ್ಕಿ ಇಲ್ಲಿ ಅಕ್ಕಿ ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಎಣ್ಣೆ ಮತ್ತು ಸಕ್ಕರೆ, ಉಪ್ಪು ಮತ್ತು ತೊಗರಿಬೇಳೆ ಇಷ್ಟನ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರಲ್ವ. ಸೊ ಅದನ್ನ ಮನವಿನ ಮಾಡ್ಕೊಂಡಿದ್ದಾರೆ. ಬಟ್ ಈ ತಿಂಗಳಿಂದಾನೇ ಕೊಡ್ತಾರೆ ಇನ್ನು ಫಿಕ್ಸು ಅಂತ ಏನು ಯಾವುದೇ ಗ್ಯಾರಂಟಿ ಇಲ್ಲ. ಬಟ್ ಹೇಳಿದ್ದಾರೆ 100% ಇದು ಆಗೋ ಚಾನ್ಸಸ್ ಇಲ್ಲ. ಯಾಕಂತಂದರೆ ತುಂಬ ದಿನಗಳಿಂದ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಬಟ್ ಸರ್ಕಾರ ಅದಕ್ಕೆ ಒಪ್ಕೊಳ್ಳಿಲ್ಲ. ಇವಾಗ ಅಕ್ಕಿ ಆದರೆ ಒಂದೇ ಕಡೆ ತರಿಸ್ಕೋಬೋದು, ಇವಾಗ ಎಣ್ಣೆ, ಬೇಳೆ, ಸಕ್ಕರೆ, ಉಪ್ಪು ಆದರೆ ಎಲ್ಲಾನು ಕೂಡ ಒಂದೊಂದು ಕಡೆಯಿಂದನೇ ತರಿಸ್ಕೋಬೇಕು, ಒಂದೊಂದು ಕಡೆ ಸಪ್ರೇಟ್ ಸಪ್ರೇಟಾಗಿ ತರಿಸ್ಕೋಬೇಕು. ಆ ಸರ್ಕಾರಕ್ಕೂ ಕೂಡ ಅದೆಲ್ಲ ಟೆನ್ಷನು. ಸೊ ಅದ್ರ ಬದಲು ಅಕ್ಕಿನೇ ಕೊಟ್ಟರಾಯ್ತು, ಅದ್ರ ಬದಲು ದುಡ್ಡನ್ನೇ ಕೊಟ್ಟರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಬಟ್ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಇದನ್ನ ಅಧಿಕೃತವಾಗಿ ಸರ್ಕಾರ ಏನು ಹೇಳಿಕೆನ ಕೊಟ್ಟಿಲ್ಲ, ಘೋಷಣೆನೂ ಕೂಡ ಮಾಡಿಲ್ಲ. ನಾವು ಮುಂದಿನ ತಿಂಗಳಿಂದ ಈ ಅಕ್ಕಿ ಜೊತೆಗೆ ನಾವು ಇನ್ನು ಮುಂದೆ ಈ 4 ವಸ್ತುಗಳನ್ನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ತುಂಬ ವೈರಲ್ ಆಗ್ತಾ ಇದೆ ಈ ಒಂದು ಸುದ್ದಿ, ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹಂಗೇನಾದರೂ ಕೊಡೋದಿತ್ತಂದರೆ ಆಹಾರ ಸಚಿವರು ಅವರೇನೆ ತಿಳಿಸ್ತಾ ಇದ್ರು, ಕೊಡ್ತೀವಿ ನಾವು ಮುಂದಿನ ತಿಂಗಳಿಂದ ಈ ರೀತಿ ಉಚಿತವಾಗಿ ಈ ಅಕ್ಕಿ ಜೊತೆಗೆ ಈ 4 ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇನೆ ತಿಳಿಸ್ತಾ ಇದ್ರು. ಬಟ್ ಅವರು ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿನೂ ಕೊಟ್ಟಿಲ್ಲ. ಸರ್ಕಾರದಿಂದ ಬೇರೆ ಅಧಿಕಾರಿಗಳು ಕೂಡ ಯಾವುದೇ ರೀತಿ ಮಾಹಿತಿನ ಹೊರಗೆ ಹಾಕಿಲ್ಲ ಹಿಂಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಮನವಿನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ಇದೆ ಅಷ್ಟೇ. ಬಟ್ ಕನ್ಫರ್ಮ್ ಆಗಿ ಕೊಡೋವಂಥ ಚಾನ್ಸಸ್ ಇಲ್ಲ. ಅದ್ರ ಬಗ್ಗೆ ಯಾರು ಕೂಡ ಹೋಪ್ಸ್ ಇಟ್ಕೋಬೇಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಕೊಡ್ತಾ ಇದ್ರು ಎಣ್ಣೆ, ಉಪ್ಪು ಮತ್ತು ಸಕ್ಕರೆ ಮತ್ತು ಗೋಧಿ ಈ ಥರ ಎಲ್ಲ ಕೊಡ್ತಾ ಇದ್ರು ಮೊದಲೆಲ್ಲ. ಸೋಪ್ಗಳು ಅವನ್ನೆಲ್ಲ ಏನು ಫ್ರೀಯಾಗಿ ಕೊಡ್ತಾ ಇಲ್ಲ, ಅವಕ್ಕೆ ದುಡ್ಡು ತಗೋತಾ ಇದ್ರು, ಕಡಿಮೆ ದುಡ್ಡು ತಗೋತಾ ಇದ್ರು, ಕೊಡ್ತಾ ಇದ್ರು. ಬಟ್ ಇವಾಗ ಅಕ್ಕಿ ಬಿಟ್ಟರೆ ಏನಾದರೂ ಇನ್ ಕೇಸ್ ಅಕ್ಕಿ ಶಾರ್ಟೇಜ್ ಆಯಿತು ಅಂತಂದರೆ ರಾಗಿ ಏನಾದರೂ ಕೊಡ್ತಾರೆ ಅಷ್ಟೇ. ಅಕ್ಕಿ ರಾಗಿ ಬಿಟ್ಟರೆ ಬೇರೆ ಇನ್ನೇನು ಕೊಡ್ತಾ ಇಲ್ಲ. ಅದಕ್ಕೆ ಜನಗಳು ಸರ್ಕಾರದ ಬಳಿ ಮನವಿನ ಮಾಡ್ಕೊತಾ ಇದ್ದಾರೆ, ಇಷ್ಟನ್ನ ಕೊಟ್ಟರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಬಟ್ ಈ ಸುದ್ದಿ ತುಂಬಾ ವೈರಲ್ ಆಗಿತ್ತು, ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ. ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ, ಕೊಡುವಂಥ ಚಾನ್ಸಸ್ಸು ಕೂಡ ಕಡಿಮೆ ಇದೆ. 100% ಕೊಟ್ಟೇ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಕಡಿಮೆ ಇದೆ. ಬಟ್ ನೋಡೋಣ, ಎಲ್ಲ ಒಂದು ಕಡೆ ಹೋಪ್ಸ್ ಇಟ್ಕೊಂಡಿರೋಣ, ಕೊಡ್ತಾರಾ ನೋಡೋಣ, ವೆಯ್ಟ್ ಮಾಡೋಣ, ಓಕೆನಾ. ಇನ್ನು ನೆಕ್ಸ್ಟು ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ರು. ಅಂದರೆ ಆ ಫೆಬ್ರವರಿಯಿಂದ ನಾವು ದುಡ್ಡನ್ನ ಕೊಡೋದಿಲ್ಲ, ಅಂದರೆ ಉಚಿತ ಅಕ್ಕಿ ಹಣ ಏನು ಕೊಡ್ತಿದ್ರಲ್ವ ಅದನ್ನು ಫೆಬ್ರವರಿಯಿಂದ ನಾವು ಕೊಡೋದಿಲ್ಲ. ಫೆಬ್ರವರಿ ಅಕ್ಕಿ ಏನಿದೆ 5 ಕೆಜಿ ಅಕ್ಕಿನ ಅದನ್ನು ನಾವು ಮಾರ್ಚ್ ತಿಂಗಳಲ್ಲಿ 15-15 ಕೆಜಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ 15 ಕೆಜಿ ಕೊಟ್ಟರು. ಬಟ್ ಏನಾಯಿತು ಅಂದರೆ ಅಕ್ಕಿ ಸಾಲ್ಟೇಜ್ ಆಯಿತು. ಹಾಗಾಗಿ ಕೆಲವೊಂದಿಷ್ಟು ಜನರಿಗೆ 10 ಕೆಜಿನ ಕೊಟ್ಟಿದ್ದಾರೆ ಅಷ್ಟೇ.
ಎಲ್ಲರಿಗೂ ಕೂಡ 15 ಕೆಜಿ ಸಿಕ್ಕಿಲ್ಲ, ಕೆಲವೊಂದಿಷ್ಟು ಜನಕ್ಕೆ 10 ಕೆಜಿ ಸಿಕ್ಕಿದೆ, ಕೆಲವೊಂದಿಷ್ಟು ಜನರಿಗೆ 15 ಕೆಜಿನೂ ಕೂಡ ಸಿಕ್ಕಿದೆ. 10 ಕೆಜಿ ಅಕ್ಕಿ ಯಾರಿಗೆಲ್ಲ ಸಿಕ್ಕಿದೆ ಅವರಿಗೆ ಈ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ತಿಂಗಳು ನಿಮಗೆ 15 ಕೆಜಿ ಸಿಗುತ್ತೆ, ಎಲ್ಲರಿಗೂ ಸಿಗಲ್ಲ. ಯಾರಿಗೆಲ್ಲ ಹೋದ ತಿಂಗಳಲ್ಲಿ 15 ಕೆಜಿ ಕೊಟ್ಟಿರಲ್ಲ ಅವ್ರಿಗೆ ಈ ತಿಂಗಳಲ್ಲಿ 15 ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹೋದ ತಿಂಗಳು ಸ್ಟಾಕ್ ಖಾಲಿ ಆಗಿತ್ತಂತೆ, ಅಂದರೆ ಸಡನ್ನಾಗಿ ಎಲ್ಲರಿಗೂ ಕೂಡ 15-15 ಕೆಜಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವಾ. ಸೊ ಹಂಗಾಗಿ ಅಕ್ಕಿ ಸ್ಟಾಕ್ ಖಾಲಿಯಾಗಿದೆ, ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಸಚಿವರು ತಿಳಿಸಿದ್ರು. ಸೊ ಇವಾಗ ಅದೇ ರೀತಿಯಾಗಿ ಈ ತಿಂಗಳಲ್ಲಿ ಯಾರಿಗೆಲ್ಲ ಹೋದ ತಿಂಗಳು 15 ಕೆಜಿ ಸಿಕ್ಕಿಲ್ಲ ಅವರಿಗೆಲ್ಲ ಈ ತಿಂಗಳಲ್ಲಿ ಕೊಡ್ತಾರೆ. ಯಾರಿಗೂ ಕೂಡ ಬೇಜಾರು ಬೇಡ, ಎಲ್ಲರಿಗೂ ಸಿಗಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರನೇ ಈ ತಿಂಗಳಲ್ಲಿ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ 15 ಕೆಜಿ ಸಿಗುತ್ತೆ. ಇದೊಂದೇ ತಿಂಗಳಷ್ಟೇ, ಇನ್ನು ಮುಂದಿನ ತಿಂಗಳಿಂದ ಪ್ರತಿ ತಿಂಗಳು 10-10 ಕೆಜಿನ ಕೊಡ್ತಾ ಹೋಗ್ತಾರೆ. ಸೊ ಇದು ತುಂಬಾ ಡೌಟ್ ಇತ್ತು, ನಮಗೆ ಮಾತ್ರ 10 ಕೆಜಿ ಕೊಟ್ಟರು, ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ 15 ಕೆಜಿ ಕೊಟ್ಟರು, ನಮಗೆ ಸ್ಟಾಕ್ ಇಲ್ಲ ಅಂತಂದರು, ಹಾಗೆ ಹಿಂಗೆ ಅಂತೆಲ್ಲ ಕೆಲವೊಂದಿಷ್ಟು ಜನ ಬೇಜಾರಾಗಿರುತ್ತೆ, ಮಾತಾಡ್ಕೊಂಡಿರ್ತಾರೆ. ಬಟ್ ಯಾರಿಗೂ ಕೂಡ ಬೇಜಾರು ಬೇಡ, ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಕೊಡಲೇಬೇಕು. ಯಾಕಂತಂದರೆ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡೋದಕ್ಕಾಗಲ್ಲ ಅಲ್ವಾ. ಈಗ ಅವರು ಓಟ್ ಹಾಕಿರ್ತಾರೆ, ನಾವು ಓಟ್ ಹಾಕಿರ್ತೀವಿ. ಸೊ ಹಂಗಾಗಿ ಯಾರಿಗೂ ಮೋಸ ಆಗೋದು ಬೇಡ, ಎಲ್ಲರಿಗೂ ಕೊಡ್ತೀವಿ ಅಂದರೆ ಎಲ್ಲರಿಗೂ ಕೊಡಬೇಕಿಲ್ಲ, ಯಾರಿಗೂ ಕೊಡಲ್ಲ ಅಂದರೆ ಯಾರಿಗೂ ಕೊಡಬಾರ್ದು. ಸೊ ಆ ಥರ ಈ ರೀತಿ ಇರಬೇಕು. ಒಟ್ಟು ಈ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದೇ ಈ ಒಂದು ಆಹಾರ 4 ವಸ್ತುಗಳೇನಿದೆ ಅದನ್ನು ಮುಂದಿನ ತಿಂಗಳಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ವೈರಲ್ ಆಗಿದೆ. ಇಲ್ಲ, ಮುಂದಿನ ತಿಂಗಳಿಂದ ಏನು ಕೊಡೋದಿಲ್ಲ, ಅದ್ರ ಬಗ್ಗೆ ಆ ಚರ್ಚೆನೂ ಕೂಡ ಏನೂ ಆಗಿಲ್ಲ, ಅದೇ ರೀತಿ ಅಧಿಕೃತವಾಗಿ ಮಾಹಿತಿನೂ ಕೂಡ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೇ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.